ಈಗ ನೋಡ್ರಿಪ್ಪ, ಟೈಮ್ ಆಗಲೇ ಹನ್ನೆರಡು ಗಂಟೆಗೆ ಐತ್ರಿ. ಈಗ ನಾವು ಎಲ್ಲಿ ಹೊಂಟಿವಪ್ಪ ಅಂತ ಹೇಳಿದ್ರೆ ಕುಲಕರ್ಣಿ ಅವ್ರ ದವಾಖಾನೆ ಹೊಂಟೀವಿ ನೋಡ್ರಿ. ಯಾಕಂದ್ರೆ ಸ್ವಲ್ಪ ಕೋಲ್ಡ್ ಆದಂಗೆ ಆಗೈತೆ ರೀ. ನಮ್ಮ ಮನೆಯವ್ರು ಮನೆ ನಮ್ಮ ಮನೆಯವ್ರಿಗೂ ನನಗೂ ಕೂಡ ಆಗೈತೆ ರೀ. ಹಾಗಾಗಿ ನಮ್ಮ ಸಾನಿಯಾ ಮತ್ತು ತಮ್ಮನ್ನ ಪಾಳೆ ಹಚ್ಚಕ್ಕೆ ಹೋಗ್ಯಾರ ಅವ್ರು. ಪಾಳೆ ಬಂದತ್ತತ್ರಿ, ಅದಕ್ಕೆ ಈಗ ಹೊಂಟೀವಿ ನೋಡ್ರಿ ನಾವು ದವಾಖಾನೆಗೆ. ಡಾಕ್ಟ್ರ್ ಬಂದಾರಂತ್ರಿ, ಹೋಗೋಣ್ರಿ. ನಮ್ಮ ತಮ್ಮನ ನೋಡ್ರಿ ಅಲ್ಲೇ ಇಲ್ಲಿ ಬಂದು ದಾರ್ಯಾಗ ನಿಂತ್ಕೊಂಡಾಳ್ರಿ, ನಮ್ಮ ದಾರಿ ಹಾಯ್ ಕಾಯ್ಕೊಂತ. ಬಂದಾರೇನ ಡಾಕ್ಟ್ರೇ? ಬಂದಾರ? ನೀ ಯಾಕೆ ನಿಂತಿ ಇಲ್ಲಿ? ಹೌದನ? ಈಗ ನೋಡ್ರಪ್ಪ, ನಾವು ದವಾಖಾನೆಗೆ ಹೋಗಿ ಮನೆಗೆ ಬಂದಿರಿ. ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಟ್ಟಾರಿ. ಇವು ಮೂರು ಥರದ ಗುಳಿಗೆ ಕೊಟ್ಟಾರಿ. ಇದನ್ನೊಂದು ಕೆಮ್ಮಿಂದ ಔಷಧ ಕೊಟ್ಟಾರಿ. ಈಗ ಇದನ್ನು ತೊಗೊಳಕ್ಕೆ ಹೇಳ್ಯಾರಿ, ತೊಗೊಳನ್ರಿ ಗುಳಿಗೆ.
ಇವತ್ತು ನೋಡ್ರಿ ಫ್ರೆಂಡ್ಸ್, ಭಾಳ ಬಿಸಿಲು ಐತ್ರಿ. ಎಲ್ಲಿ ಸಂಜೆ ಮುಂದೆ ಮಳೆ ಬರ್ತೈತೇನ್ರಿ ಗೊತ್ತಿಲ್ರಿ. ನಮ್ಮ ಮಮ್ಮಿ ಇಲ್ಲಿ ಮಕ್ಕೊಂಡಲ್ರಿ. ಇವತ್ತು ದವಾಖಾನಿಗೆ ಹೋಗಿದ್ವಿ ರೀ. ನಮ್ಮ ಪಪ್ಪಾಗೂ ಮತ್ತು ನಮ್ಮ ಮಮ್ಮಿಗೂ ಆರಾಮಿಲ್ರಿ. ನೋಡ್ರಿ ಫ್ರೆಂಡ್ಸ್, ಅಲ್ಲಿ ನೋಡ್ರಿ ಫ್ರೆಂಡ್ಸ್, ಮಾವಿನಕಾಯಿ ಎಷ್ಟಾಗ್ಯಾವ ನೋಡ್ರಿ. ಅಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಮಾವಿನಕಾಯಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಭಾಳ ಆಗ್ಯಾವ ರೀ. ಇದ್ರೊಳಗೆ ಮಾವಿನಕಾಯಿ ಗಿಡ ರೀ ಇದು ಫುಲ್ ಆಗ್ಬಿಟ್ಟಾವ ನೋಡ್ರಿ ಮಾವಿನಕಾಯಿ ಮಾವಿನಕಾಯಿ ನೋಡ್ರಿ. ಆಮೇಲೆ ಅಲ್ಲೊಂದು ಗಿಡ ಐತ್ರಿ ಫ್ರೆಂಡ್ಸ್.
ವೇದಾಂತ, ಯಾಕ ಸುಮ್ ಕುಂತಲ್ಲ? ಯಾಕ ಬಾ ಇಲ್ಲಿ. ಈಗ ನೋಡ್ರಿ, ಮುರಸನ್ ಜಾತ್ರೆ. ದೇವ್ರ ಮುಂದೆ ದೀಪ ಹಚ್ಚಿ ಊದಿನ ಕಡ್ಡಿ ಹಚ್ಚಿದ್ಲ ರೀ ಸಾನಿಯಾ. ಈಗ ನೋಡ್ರಿ ನಾವು ತಳಗ್ ಹೊಂಟೀವ್ರಿ. ಯಾಕಂತ ಹೇಳಿದ್ರೆ ಜೋಳ ಖಾಲಿ ಆಗ್ಯಾವ್ರಿ, ಜೋಳ ತೊಗೊಂಬರ್ತೀರಿ. ಆಮೇಲೆ ಸ್ವಲ್ಪ ಕಾಯಿಪಲ್ಯ ಇಲ್ಲ ರೀ, ಕಾಯಿಪಲ್ಯನ ತೊಗೊಂಬರ್ತೀವಿ. ಮೊನ್ನೆ ಬರೇ ಮುಲ್ಲಂಗಿ ಅಷ್ಟೇ ತೊಗೊಂಬಂದಿದ್ರಿ ನಾ ಚಾಚಿ ಜೋಡಿ ಹೋಗಿ. ಇವತ್ತು ಸ್ವಲ್ಪ ಏನಾರು ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಒಂದಿಷ್ಟು ಚೌಳಿಕಾಯಿ ಅವು ಏನಾರು ಇದ್ವು ಅಂದ್ರೆ ತೊಗೊಂಬರ್ತೀವಿ ರೀ. ನೆಗಡಿ ಅಂತ ಫುಲ್ ಆಗ್ಬಿಟ್ಟತ್ ಹೋರಿ, ಏನು ಮಾತಾಡೋಕ್ಕಾಗಲ್ತು, ಗಂಟ್ಲೆಲ್ಲ ಹಿಡ್ಕೊಂಡಂಗೆ ಆಗ್ಬಿಟ್ಟತ್ರಿ. ಈಗ ಈ ಕಿಟಕಿ ಮುಚ್ಚಿ ಹೋಗೋಣ್ರಿ, ಯಾಕಂದ್ರೆ ಮಳೆ ಗಿಳಿ ಬಂತಂದ್ರೆ ಎಲ್ಲ ನೀರು ಇಲ್ಲೇ ಟಾಕಿ ಮೇಲೆ ಬಂದ್ಬಿಡ್ತಾವ್ರಿ. ಅದಕ್ಕೆ ಹೋಗೋ ಮುಂದೆ ಕಿಟಕಿ ಮುಚ್ಚೆ ಹೋಗ್ಬೇಕ್ರಿ ನಾವು.
ಹೆಂಗಂತ ಗುಂಪಿ ಗುಂಪಿ ಅಲ್ಲ ಬುಟ್ಟಿ ಬರೀ ಚೌಳಿ ಕಷ್ಟ ಅದ. ಹೆಂಗಂತ ಉಳ್ಳಾಗಡ್ಡಿ?
ಹದಿನೈದು ರೂಪಾಯಿ ಕೆ ಜಿ ಅಂತ.
ಸಣ್ಣದ ನೋಡು, ಸಣ್ಣದ್ರ ಭಾಳ ಚಲೋ.
ಚಲೋ ಅದಾವ.
ದೊಡ್ಡ ಕಟ್ ಮಾಡಿದ್ರೆ ಅರ್ಧ.
ಅವು ಸಣ್ಣ ಸ್ವಲ್ಪ ಬೇಕಾದ್ರೆ ಅರ್ಧ ಕಟ್ ಮಾಡ್ತೇವೆ, ಅರ್ಧ ಒಗಿತೀವಿ.
ಹ್ಞೂ ಇಲ್ಲಿ ಹೆಂಗೊಂದು ಸೌತೆಕಾಯಿ?
ಇಲ್ಲಿ ಹದಿನೈದು ರೂಪಾಯಿಗೆ ಅರ್ಧ ಕೆ ಜಿ ಅಂತ್ರಿ, ಅಲ್ಲೆಲ್ಲ ಹತ್ತು ರೂಪಾಯಿ ಪಾವು ಕಿಲೋ ಅಂತ.
ಹ್ಞೂ ಅಲ್ಲಿ ಚಲೋ ಇತ್ತಲ್ಲ, ರೊಕ್ಕ ಲಗು ಲಗು ಹಾಕಿದ್ದು ನಮ್ಮ ಕಡೆ.
ಬ್ಯಾಡ ಲಗು ಲಗು ಆಗದು.
ಇದು ನೋಡ್ರಿ ನಮ್ಮ ಉಣ್ಕಲಿನ ಡೈಲಿ ಮಾರ್ಕೆಟ್. ಅಂದ್ರೆ ಏನ್ರಿಪ್ಪ ಅಂದ್ರೆ ಎಲ್ಲ ಕಡೆ ಮಾರ್ಕೆಟ್ ಬಂದ್ ಆದ್ರಿಪ್ಪ ಅಂತ ಹೇಳಿದ್ರೆ ಇಲ್ಲಿ ಮಾರ್ಕೆಟ್ ಯಾವಾಗಲೂ ನಿಮಗೆ ಚಾಲು ಇರ್ತೈತಿ. ಸಂಜೆ ಮುಂದೆ ನಿಮಗೆ ಏನು ಬೇಕು ಎಲ್ಲ ಬಂದಿಲ್ಲಿ ತೊಗೋಬೋದು ನೀವು. ಆಲ್ ಟೈಪ್ ಕಾಯಿಪಲ್ಯ ಎಲ್ಲ ನಿಮಗೆ ಇಲ್ಲಿ ಸಿಗ್ತೈತಿ. ಅಂದ್ರೆ ದಿನ ಅಂತೂ ಇದು ರಶ್ ಇದ್ದೇ ಇರ್ತೈತಿ ರೀ.
ಅಮ್ಮ ಅಂಗಡಿ ಹಚ್ಚಿಲ್ರಿ ಇವತ್ತು?
ಹೋಗ್ಬೆ ಅಂಗಡಿ ಹಚ್ಚಿಲ್ ಬೇ, ಇಲ್ಲಿ ವಾರ ಮಾಡ್ಯಾರ.
ಹೌದನ್ರಿ?
ಅದ್ರ ಸಲಾಗಿ ದವಾಖಾನಿಗೆ ಹೋಗಿ ಬಂದು ನೋಡುವ.
ದವಾಖಾನೆ ಹೋಗಿ ಬಂದ್ರನ?
ಹ್ಞೂ, ಇಷ್ಟಿಷ್ಟು ಗುಳಿಗೆ ಬರ್ದು ಕೊಟ್ಟಾರ.
ಅಯ್ಯೋ ಹೌದಲ್ರಿ.
ಈ ಕಾಲೊಂದು ಯಾಕತ್ತೈತಿ, ಮುಂದಕ್ಕೆ ಹಾಕಾಕ ಬರವಲ್ದು.
ಎಲ್ಲಿ ಅಲ್ಲೇ ಇದಕ್ಕೆ ಹೋಗಿದ್ರೇನ್ರಿ ಬಾಲಾಜಿ ಕಡೆ?
ಬಾಲಾಜಿ ಕಡೆನ ಹೋಗಿದ್ದೆ. ಇವು ನಾಲ್ಕು ಗುಳಿಗೆ, ಇವು ಇಷ್ಟು ಗುಳಿಗೆ ಬಾಲಿದೆ ಆಗ್ಯ ಯಾರಕ್ಕ.
ಹಾಂ ಹೌದನ್ರಿ. ಹ್ಞೂ ನಾವು ಅಲ್ಲಿ ಅಂಗಡಿ ಕಡೆ ಹೋಗಿ ನೋಡಿದ್ವಿ ರೀ, ಯಾಕೆ ಹಚ್ಚಿಲ್ಲಮ್ಮ ಅಂತಂದೇಳಿ ಮತ್ತೆ ಮನೆಗೆ ಬಂದಿರಿ ನಾವು.
ಇಲ್ಲವ್ವ.
ನಾವು ಕಾಯಿಪಲ್ಲೆ ತೊಗೊಂಡು ಜೋಳ ತೊಗೊಂಡು.
ಎಷ್ಟು ತೊಗೊಂಡು? ಐದು ಕೆ ಜಿ ತೊಗೊಂಡೆ. ಹ್ಞೂ ಹ್ಞೂ
ಇಲ್ಲಮ್ಮ ಮೂರು ಕೆ ಜಿ ತೊಗೊಂಡಿರಿ. ಅವ ಐದು ಕೆ ಜಿ ಖರ್ಚು ಎಲ್ಲ ಮಾಡಂಗಿಲ್ಲ ರೀ.
ಹೌದು ಬಿಡಿಯವ್ವ.
ಅಮ್ಮ ಬರ್ತಿರ್ತಾರಪ್ಪ ನಾವು.
ಹ್ಞೂ ಹ್ಞೂ, ಹೋಗಿ ಬರ್ರಿ, ಹೋಗಿ ಬರ್ರಿ ಅಮ್ಮ.
ಹಾಂ ಗುಳಿಗೆ ಒಂದು ತೊಗೋರಿ ನೀವು.
ಹ್ಞೂ, ತೊಗೊಂತಾನೆವ, ತೋರಿಸ್ಕೊಂಬಂದಾನೆ, ಗುಳಿಗೆ ತೊಗೊಂತಾನೆ.
ಹಾಂ ಹ್ಞೂ ಹಾಂ ಆತವ್ರು ಬರ್ತೀರಾ?
ಹಾಂ ಹ್ಞೂ, ಹೋಗಿ ಬರ್ರಿ ಅಮ್ಮ.
ಹ್ಞೂ ಟೈಮ್ ನೋಡ್ರಿ ಆಗಲೇ ಹನ್ನೊಂದು ಗಂಟೆಗೆ ಹಾಕಿ ಬಂತ್ರಿ. ನಾವು ಅಮ್ಮಾರ ಮನೇಲಿಂತ್ರ ಮನೆಗೆ ಬಂದಿರಿ. ಬಂದು ಕಾಯಿಪಲ್ಲೆ ಅದನ್ನೆಲ್ಲ ತಂದಿದ್ನಲ್ರಿ, ಅವನ್ನೆಲ್ಲ ಎತ್ತಿಟ್ಟೆ ರೀ. ಎತ್ತಿಟ್ಟ ಮೇಲೆ ಮತ್ತು ಸಾನಿಯಾ ನೋಡ್ರಿ ಇವತ್ತು ಮತ್ತು ಅವ್ರ ಪುಪ್ಪವ್ರ ಮನೆಗೆ ಹೋಗ್ಯಾಳ್ರಿ. ಅಂದ್ರೆ ಆಕೆ ತಳಗೆ ಬರ್ಲಿಲ್ಲ ರೀ. ನಾ ಪುಪ್ಪವ್ರ ಮನೆಗೆ ಹೋಗ್ತೀನಿ ಮಮ್ಮಿ.
ಆಕೆ ಹಂಗ ನೋಡು ಮಮ್ಮಿ, ಪುಪ್ಪನ ಮನೆಗೆ ಹೋದ್ರಂದ್ರ ಒಂದೇನಾರು ತಗೊಂಡ ಬರ್ತಾಳ ನೋಡ್ಕಿ.
ಹಾಂ ಏನು ತೊಗೊಂಬರ್ತಾಳೆ? ಏನು ತೊಗೊಂಬಂದಿಲ್ಲ, ಪುಪ್ಪವ್ರ ಮನೆಗೆ ಅಲ್ಲೇ ಅದಾಳ ಆಕಿ. ಬಾ ಅಂತಂದು ಹೇಳಿದ್ರೆ ಆಕಿಗೆ, ಇಲ್ಲ ಮಮ್ಮಿ ನಾವಲ್ಲ ನನ್ನ ಕಾಲು ನೋಯಕತ್ತಾವು, ನಾನು ಪುಪ್ಪವ್ರ ಮನೆಗೆ ಹೋಗ್ತೀನಿ, ನೀವು ದಾದಿ ಮನೇಲಿಂತ್ರ ಬಂದ್ಮೇಲೆ ನನಗೆ ಫೋನ್ ಹಚ್ಚಿ ನಾ ಬರ್ತೀನಿ ಅಂದ್ಲು. ನಾ ಫೋನ್ ಹಚ್ಚಿದೆ ರೀ. ಮತ್ತು ಅವ್ರ ಪುಪ್ಪು ಮಾತಾಡಿದಾರೆ, ಇಲ್ವಾ ನಾನು ನಾಳೆ ಪಡ್ಡು ಮಾಡಾಕತ್ತೀನಿ, ಆಕೆ ನಾಳೆ ಬೆಳಿಗ್ಗೆ ನಾಷ್ಟ ಮಾಡಿ ಬರ್ತಾಳ ತಗ, ಈಗ ಬ್ಯಾಡ ಕತ್ಲನ ಆಗೈತಿ, ಆಕೆ ಇಲ್ಲೇ ಮುಕ್ಕರ್ಲಿ ಅಂತಂದು ಹೇಳಿದ್ರೆ ಆಯ್ತು ಬಿಡ್ರಪ್ಪ ಅಂದು. ಯಾಕಂದ್ರೆ ಅಲ್ಲಿನೂ ಕತ್ಲನ ಐತ್ರಿ, ಒಬ್ರೊಬ್ರಾಗ ಅಲ್ರಿ. ಯಾಕಂದ್ರೆ ಇಲ್ಲಂತ್ರು ನಾಯಿ ಮನೆಗೆ ಒಂದು ಒಂದು ಎರಡು ಎರಡು ನಾಯಿ ಸಾಕ್ಬಿಟ್ಟಾರ್ರಿ. ಅವಂಗ ಯಾರು ಹೊಸ್ದಾಗಿ ಯಾರು ಹೋದ್ರೆ ಬೌ ಅಂತವ್ರಿಪ್ಪ, ಮತ್ತೆ ಕಡತಂದ್ರೆ ಏನು ಮಾಡ್ಬೇಕ್ರಿ, ಬ್ಯಾಡ್ರಿ. ಅದಕ್ಕೆ ಇರ್ಲಿ ತಗೋರಿ, ಆಕಿ ಬೆಳಿಗ್ಗೆ ಬರ್ತಾಳ ಅಂತಂದು ಹೇಳಿದೆ ನಾನು. ಈಗ ಆಕೆ ಹೋಗಿದ್ದಕ್ಕೆ ನಮ್ಮ ತಮ್ಮನಾಗ ಸಂಕಟ ಬಂದ್ಬಿಟ್ಟತ್ರಿಪ್ಪ. ಯಾಕಂದ್ರೆ ದಾದಿ ಮನೇಲಿ ಹತ್ರ ಬರತ್ರಾಗ ಅಂದ್ರೆ ಫೋನ್ ಹಚ್ಚಕ ಚಾಲು ಮಾಡ್ಯಾಳ್ರಿ ಆಕಿ, ಕರೆ ಕಳ್ಸು ಮಮ್ಮಿ, ಕರೆ ಕಳ್ಸು ಆಕಿಗೆ ಅಂತಂದು ಹೇಳಿ. ಮತ್ತು ಈಕಿನೂ ಹೊಕ್ಕಿನ ಅಂತ ಹೇಳಿ ನಿಂತಿದ್ಲ, ಬ್ಯಾಡವಾ ಮತ್ತು ನನಗೆ ಇಲ್ಲಿ ಬೇಜಾರಾಕತ್ತಿ, ಪಪ್ಪನ ಅಷ್ಟ ಇರ್ತೀವಿ ಅಂತೇಳಿ ಈಕೆ ನಾವು ಉಳಿಸ್ಕೊಂಡಿವ್ರಿ. ನೀ ನಾ ಬೆಳಗ್ಗೆ ಹೋಗಂತೆ, ಹಾಂ ಎದ್ದ ತಕ್ಷಣ ಮುಖ ತೊಕ್ಕೊಂಡು ಚಾ ಕುಡ್ದು ಹೋಗಂತಿ ಪುಪ್ಪವ್ರ ಮನೆಗೆ. ಪುಪ್ಪು ಪಡ್ಡು ಮಾಡಿರ್ತಾರೆ, ಹಾಂ ಮಸ್ತ್ ಹಂಗೆ ಪಡ್ಡು ನಾಷ್ಟ ಮಾಡಿ ಬರುವಂತೆ.
ಹ್ಞೂ
ಅದನ್ನೇ ತಿನ್ನಕತ್ತಿ ಈಗ ಸಕ್ರೆ ಮಕ್ಕಳು ಸಕ್ರೆ ತಿಂತಾರನ ಯಾರು ಹುಚ್ಚಿ.
ಸಕ್ಕರೆ ತಿಂದ ಮಕ್ಕೋಬೇಕಂತ.
ಹ್ಞೂ ಈಗ ಸಾನಿಯನ್ ಕೆಲಸ ನೀ ಮಾಡ್ಬೇಕೀಗ. ಕಸ ಹೊಡಿಬೇಕಾ ಹಾಸ್ಬೇಕಾ? ಹಾಸ್ತೇನ? ಹಾಸ್ತಿ. <laughs> ಯಪ್ಪ, ಇವತ್ತು ನಿನ್ನೆ ಅಂತೂ ಬೆಳ್ ಬೆಳತನ ನಿದ್ದೆ ಮಾಡಿಲ್ರಿಪ್ಪ ನಾನು, ನಮ್ಮ ಮನೆಯವರು ಇಬ್ರಿಗೂ ಕೋಲ್ಡ್ ಆಗ್ಬಿಟ್ಟತ್ರಿ. ಕೆಮ್ಮು ಅಂತ್ರ ಹಗ್ಲೆಲ್ಲ ಏನಿರಂಗಿಲ್ಲ ರೀ, ಮೊಕ್ಕದ ಮೇಲೆನ ಕೆಮ್ಮು ಸಿಕ್ಕಾಪಟ್ಟೆ ಕೆಮ್ಮು ಬರ್ತೈತ್ರಿ. ಎತ್ತಾಗ ಹೊಳ್ಳಿದ್ರನ ಸಮಾಧಾನ ಆಗಂಗಿಲ್ಲ, ಅಷ್ಟು ಕೆಮ್ಮು ಬರತ್ಬಿಡುತ್ತೆ. ರಾತ್ರಿಗೆ ಎರಡು ಗಂಟೆಗೆ ಎದ್ದು ನಾವು ಚಹಾ ಮಾಡ್ಕೊಂಡು ಅದ್ರೊಳಗೆ ಸ್ವಲ್ಪ ವಿಕ್ಸ್ ಹಾಕೊಂಡು ಕುಡ್ದಿದ್ವಿ ನೋಡ್ರಿ. ಯಾಕಂದ್ರೆ ಗುಳಿಗಿನ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ ರೀ. ನಾನು ಗುಳಿಗೆ ತೊಗೊಂಬಂದು ಇಟ್ಕೊಳಕ್ರಿಪ್ಪ ಎಲ್ಲ ಗುಳಿಗಿನ ಒಂದೊಂದು. ಮತ್ತು ನಾವು ನೆ ಎಲ್ಲೋ ಅದಾವ್ರಿ ಗುಳಿಗೆ, ಅವು ಕೆಮ್ಮಿನ ಗುಳಿಗೆ ಇದ್ದಿದ್ದಿಲ್ಲ ರೀ. ಮತ್ತು ಇವತ್ತು ಹಾಗಾಗಿ ಬಿಟ್ಟು ಬಿಟ್ಟು ನಮ್ಮ ಸಾನಿಯಾಗ ಅದು ಜಲ್ದಿನೇ ಎಬ್ಬಿಸಿ ಆಕಿಗೆ ಪಾಳ್ಯಾಕ ಹಚ್ಚಿ ಹೋಗು ಅಂತಂದು ಹೇಳಿ ಕಳಿಸಿದ್ದೆ ರೀ. ಪಾಳ್ಯಾಕ ಹಚ್ಚಿತ್ರ ಹುಡುಗಿ ಹೋಗಿ ಇಬ್ಬರು ತೋರ್ಸ್ಕೊಂಬಂದಿವಿ ರೀ. ತೋರ್ಸ್ಕೊಂಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೇವೆ ರೀ. ಗುಳಿಗೆ ತೊಗೊಂಡು ಮಧ್ಯಾಹ್ನ ಮೇಲೆ ಸ್ವಲ್ಪ ಕಡಿಮೆ ಅನಿಸ್ತು ನೋಡ್ರಿ. ಇಲ್ಲ ಹಂಗಾಗಿ ನಾನು ವ್ಲಾಗ್ ಇವತ್ತು ಲೆಂತ್ ಮಾಡೋಕೆ ಆಗಲಿಲ್ಲ ರೀ, ಏನು ರೆಸಿಪಿನೂ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಗಂಟ್ಲು ಪೂರ ಕೊಸ್ ಕೊಸ್ ಅನ್ನಕತ್ಬಿಟ್ಟತ್ರಿ. ಮಾತಾಡಿನಂದ್ರೆ ಗುಳು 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 ಅನ್ನಕತ್ಬಿಟ್ಟತ್ರಿ, ಆ ನಮೂನೆ ಆಗತ್ಬಿಟ್ಟತ್ ನೋಡ್ರಿ ತ್ರಾಸ.
ಗುಳುಗುಳ ಆಗತ್ತೆ, ಗುಳುಗುಳ ಆಗತ್ತಿದೆ.
ಹೀಗೆ ಹಾಂ ಹ್ಞೂ ಗುಳು ಗುಳು ಅನ್ನಕತ್ತೈತೆ ನೋಡ. ಅಂದ್ರೆ ಗಂಟ್ಲೊಳಗೆ ಏನೋ ಕಡ್ಡಿ ಹಾಕಿ ಅಲ್ಗಾಡ್ಸಕತ್ತಾರ ಅನ್ಸಾಕತ್ತೈತೆ ನನಗೆ. ಹಂಗೆ ಮತ್ತು ನೀ ಕಡ್ಡಿ ಹಾಕಿ ಅಲ್ಗಾಡ್ಸಕತ್ತೇನ ತಮ್ಮನ್ನ ನನ್ನ ಗಂಟ್ಲದೊಳಗೆ?
ಇಲ್ಲಪ್ಪ.
ಇಲ್ಲೋದಿಲ್ಲ. ಈಗ ಗುಳಿಗೆ ತೊಗೊಂಡ್ರಿ, ಗುಳಿಗೆ ತೊಗೊಂಡು ಮಕ್ಕೊಳನ್ರಿ. ಕಾರ್ಟೂನ್ ವಿಡಿಯೋ ಅಂತ ಆಗಲೇನ ಮಾಡಿದ್ರು. ಅಪ್ಪರ ಮನೆಗೆ ಹೋಗಿ ಬಂದ ತಕ್ಷಣ ಕಾರ್ಟೂನ್ ವಿಡಿಯೋ ಮಾಡಿ ಊಟ ಮಾಡಿದ್ವಿ ರೀ. ಮಕ್ಕೊಳನ್ರಿ ಇವಾಗ. ನಮ್ಗೆ ಆರಾಮ ಇರಲಿ ಇರದೇ ಇರಲಿ, ಯಾಕಂದ್ರೆ ನಮ್ಗೆ ಚಾನಲ್ ಅದ್ರೊಳಗೆ ವಿಡಿಯೋ ಹಾಕೋದು ಮುಖ್ಯ ನೋಡ್ರಿ.
ಮಮ್ಮಿ ಮಮ್ಮಿ ನೀನು ಏನು ಮಾತಾಡಬೇಡ ಇವತ್ತು ಬ್ಲಾಗ್ ನಾ ನಾಳೆ ನಾನು ಕಂಟಿನ್ಯೂ ಮಾಡ್ತೀನಿ.
ನಾಳೆ ಕಂಟಿನ್ಯೂ ಮಾಡ್ತೇನೆ.
ಹ್ಞೂ
ಹ್ಞೂ ಆತವ್ರು, ನಾಳೆ ನಮ್ಮ ತಮ್ಮನ ಕಂಟಿನ್ಯೂ ಮಾಡ್ತಾ ಇರ್ತೀರಪ್ಪ ಬ್ಲಾಗ್. ಯಾರು ತಪ್ಪದೆ ಮಿಸ್ ಮಾಡ್ದೆ ನೋಡ್ರಿಪ್ಪ ನಮ್ಮ ತಮ್ಮನ blog.
The next morning.
Mummy ಹಾಸತಿಯ?
ಹಾಂ, ಮತ್ತು ನೀವು ನಿನ್ನ ಬರೋದಿಲ್ಲ ಅಂದೆ, ಅದು ನಾನು ಹಾಸಕತ್ತೇನೆ.
ಹ್ಞೂ ನಾಳಿಂತ ನಾನು ಹಾಸ್ತೀನಿ ತಗೋ.
ಹ್ಞೂ ಚಾಪಿ ಒಂದು ಹಾಸ್ತೀನಿ ನೀನು, ಇದು ಹಾಸಕ್ಕೆ ಬರಂಗಿಲ್ಲ ನನಗೆ ಕೌದಿ.
ಹ್ಞೂ ಹ್ಞೂ ಇದು ದೊಡ್ಡದೈತಿ,
ಹ್ಞೂ ಹೆಂಗೈತಿ?
ದೊಡ್ಡದೈತಿ ಇದು.
ದೊಡ್ಡದಲ್ಲ, ದೊಡ್ಡದು ದೊಡ್ಡದೈತಿ.
ಹ್ಞೂ ದೊಡ್ಡದೈತಿ, ದೊಡ್ಡದೈತಿ.
ಹೌದೇ? ಹ್ಞೂ ಏನೋ ಒಂದು ಐತೆ.
ಹಾಸ್ ಹಾಸ್.
ಇವಾಗ ನೋಡ್ರಿ, ನಾನು ಬೆಳಿಗ್ಗೆದ್ದೆಲ್ಲ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ತೊಳ್ಕೊಂಡೆ ರೀ, ಕಸ ಅದನ್ನೆಲ್ಲ ಹೊಡ್ಕೊಂಡು ಆಮೇಲೆ ಚಹಾ ಮಾಡಿದೆ. ಇವು ನೋಡ್ರಿ, ನಿನ್ನ ರಾತ್ರಿ ಇಷ್ಟು ಹಾಲು ಉಳ್ದಿದ್ವು ರೀ. ಇವನ್ನ ತೆಗೆದು ತಿಕ್ಕಿಟ್ಟಿದ್ದೆ ರೀ ನಾನು. ಇದನ್ನು ಬಿಸಿನ ಮಾಡಿದ್ದಿಲ್ಲ, ಒಡೆದಾಗ್ಬಿಟ್ಟವ್ರಿ ಇಷ್ಟು ಹಾಲು. ಆಮೇಲೆ ಇಲ್ಲಿ ಹೆಸ್ರು ಕಾಳು ಕುದಿಯಕ್ಕೆ ಹಾಕಿದ್ದೆ ರೀ. ಹೆಸ್ರು ಕಾಳು ಅಂತೂ ಮಸ್ತ್ ಕುದ್ಬಿಟ್ಟವ್ರಿ ನೋಡ್ರಿ. ಜವಾರಿ ಹೆಸ್ರು ಕಾಳು ರೀ ಇವು, ಚಲೋ ಕುದ್ದವು. ಪಲ್ಯ ಮಾಡ್ಬಿಡಣ್ರಿ ಈಗ. Good morning Tamanna.
Good morning.
ಈಗ ಎದ್ದೆ?
ಹ್ಞೂ
ಜಲ್ದಿ ಹೇಳ್ಬೇಕವ್ವ, ಎದ್ದು ನೀನು ಸ್ವಲ್ಪ ಕೆಲಸ ಬಗ್ಸಿ ಮಾಡ್ಬೇಕು. ನೀ ಆರಾಮ ಎಂಟೂವರೆ ಒಂಬತ್ತು ಗಂಟೆಗೆ ಎದ್ರಂದ್ರೆ ಹೆಂಗೆ?
ನಾನು ಮಧ್ಯಾಹ್ನಕ್ಕೆ ಹೇಳ್ತಿದ್ದೆ.
ಮಧ್ಯಾಹ್ನ ಕೇಳ್ತಿದ್ದೆ?
ಹ್ಞೂ
ಅಯ್ಯೋ ಬ್ಯಾ ಬಿಡವ್ವ, ಈಗ ಹೇಳಿದ್ದ ಎದ್ದದ್ದ ಚಲೋ ಆತ, ಹೌದಿಲ್ಲ?
ಇಲ್ಲ, ಸಂಜೆ ಮುಂದೆ ಎದ್ದಿದ್ದೆ ನಾನು.
ಹ್ಞೂ ಬಿಟ್ನಂದ್ರೆ ಮತ್ತೆ ತಿರುಗಿ ನಾಳೆ ಮುಂಜಾನೆ ಹೇಳ್ತಿದ್ದೆ ನೀನು, ಹೌದಿಲ್ಲ?
ಹ್ಞೂ ದೀದಿ ಹಂಗದು, ದೀದಿ ಹಂಗದು, ದೀದಿನ ಹಂಗ ಮುಕ್ಕೊಂತಿದ್ಲು ಊರಾಗ ಅದಿಲ್ಲ.
ಹಾಂ ಹ್ಞೂ ಹೌದು. ಹ್ಞೂ
ಮಮ್ಮಿ, ಮತ್ತು ನಾವು ಊರಿಗೆ ಯಾವಾಗ ಹೋಗೋದು?
ಹೋಗೋಣ ಹೋಗೋಣ. ಹಾಂ ಹ್ಞೂ ನಡಿ, ಲಗು ಲಗು ಬ್ರಷ್ ಮಾಡು, ಮಕ ತೊಕ್ಕ, ಚಾ ಮಾಡಿಟ್ಟಿನಿ ತಮ್ಮ.
ಹ್ಞೂ.
ನಾವು ನೋಡು, ನಿನ್ನ ರಾತ್ರಿ ಸ್ವಲ್ಪ ಹಾಲು ಬಿಸಿ ಮಾಡಲೇ ಇಲ್ಲ ನಾವು, ಒಡೆದ ಬಿಟ್ಟ ಬಾಬು. ಗಿಂಡಿ ಒಳಗೆ ತೆಗ್ದಿಟ್ಟಿದ್ನಲ್ಲ, ಪೂರ ಒಡೆದು ಬಿಟ್ಟ ಬಾಬು.
ಈಗ ಮತ್ತೊಂಬರ್ಬೇಕನ?
ಹ್ಞೂ ಮತ್ತು ಈಗ ತಂದ ನಾಲ್ಕು ದಿನ ಆಗಿತ್ತು ಅದು ಪ್ಯಾಕೆಟ್. ನಾಲ್ಕು ದಿನಕ್ಕೆ ಇಷ್ಟು, ಇವತ್ತೊಂದು ದಿನ ಆಕತ್ತೆ. ಬೆಳಿಗ್ಗೆ ಹೊಡೆದ ಬಿಟ್ಟ ನೋಡು. ಹೋಲ್ ಬಿಡು, ಮತ್ತು ಬಿಸಿಲಿಗೆ ಏನು ತಡಿತೈತಿ, ತಡೆಯಂಗಿಲ್ಲ ಏನಿಲ್ಲ. ಈಗ ನೋಡಿ ನೋಡ್ಲ, ಇಲ್ಲಿ ಅದಾವ ಗಿಂಡ್ಯಾಗ.
ಎಲ್ಲದಾವು?
ಹ್ಞೂ ಹೆಸ್ರು ಕಾಳು ಪಲ್ಯ ಅಂತ ಕುದಿಯಾಕತ್ತೈತ್ರಿ. ಆಮೇಲೆ ಒಂದು ಸ್ವಲ್ಪ ಹೆಸ್ರು ಕಾಳು ತೆಗ್ದೀನಿ ರೀ ಇಲ್ಲೇ ಸಾರು ಮಾಡ್ಬೇಕಂತೇಳಿ. ಇದಕ್ಕೆ ಟಮಾಟೆ ಹಣ್ಣು, ಮೆಣಸಿನ್ಕಾಯಿ, ಉಳ್ಳಾಗ ಇವು ಏನ್ರ ಜೀರಿಗೆ ಅವನ್ನೆಲ್ಲ ಹಾಕಿ ಇದನ್ನು ಕುದಿಯಾಕ ಇಡ್ತೀನಿ ರೀ ಸಾರು ಮಾಡಕ್ಕೆ. ಹ್ಞೂ ಸರಿ.
ಇದಾಗ ಎಂಡಾಗಿನ?
ಹಾಂ ಹ್ಞೂ ನೋಡಿಲ್ಲ ಹೆಂಗೆ ಮೊಸರಾಗಿ ಬಿಟ್ಟತ್ತದು ಅದೇ.
ಇದಾಗ ಎಂಡಾಗ? ಹ್ಞೂ, ನನ್ಗೆ ನಾನು ಮೊಸರು ಕುಡಿಲ್ಲ.
ಏ ಬೇಡವಾ ಅದು, ಮತ್ತು ಉಲ್ಟಿ ಗಿಲ್ಟಿ ಮಾಡ್ಕೊಂಡು ಕೂತ್ಕಂಡು ಕುಡಿಬಾರ್ದು ಅದನ್ನ. ಇಲ್ಲ ನೋಡ್ರಿಪ್ಪ, ಜೋಳ ಇಟ್ಟಿಟ್ಟು ಅದ ನೋಡ್ರಿ ಇವು ಜೋಳ ಒಂದು ಇಟ್ಟಿಟ್ಟು ಅದ ರೀ ಇವು. ಇವ ಮೂವತ್ತ್ನಾಲ್ಕು ರೂಪಾಯಿ ಕೆ ಜಿ ಅಂತ್ರಿ. ಅಮ್ಮನಿದ್ರೆ ನಿಂದು ಹೇಳಕತ್ತೀನಿ ಮೂವತ್ತ್ನಾಲ್ಕು ರೂಪಾಯಿ ಅಂತಂದೇಳಿ. ಓ ಏನು ಹೋಗುವ ಜೋಳದ ಮುಂದೆ ಹೋಗಿ ನಿಂದ್ರಂಗಿಲ್ಲ, ಅಷ್ಟು ರೇಟ್ ಆಗ್ಬಿಟ್ಟೈತಿ ಜೋಳದ್ದು. ಅವಾಗೆಲ್ಲ ಇವ ಹತ್ತು ಪೈಸೆಗೆ ಕೆ ಜಿ ಸೇರು ಜೋಳ, ಐದು ಪೈಸೆಗೆ ಸೇರು ಜೋಳ. ಆಮೇಲೆ ಹುಡುಗ್ರು ದೊಡ್ಡ ಆದ್ಮೇಲೆ ಒಂದು ರೂಪಾಯಿ ಕೆ ಜಿ ಜೋಳ ಇದ್ವಂತ್ರಿ. ಈಗ ಕೈ ತುಂಬ ರೊಕ್ಕ ತೊಗೊಂಡು ಹೋದ್ರೂ ಬ್ಯಾಗ್ ತುಂಬ ಸಾಮಾನು ಬರಂಗಿಲ್ಲ ರೀ, ಹಂಗಾಗೈತ್ರಿ ಈಗ. ಇವು ನೋಡಿರಿ ಮೂರು ಕೆ ಜಿ ಅದಾವೆ ರೀ. ಇದ್ರಾಗ ಒಂದು ಎರಡು ಸೇರು ಅಕ್ಕಿ ಬೀಸ್ಬಿಟ್ವಿ ಅಂದ್ರೆ ಅಕ್ಕದಂತೇಳಿ ಮೂರು ಕೆ ಜಿ ಅಷ್ಟೇ ತೊಗೊಂಬಂದೆರಿಪ್ಪ ನಾನು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.